ಇವತ್ತು ನಾನು ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಮೂಲಂಗಿ ಸಾಂಬಾರಿಗೆ ಕುಕ್ಕರ್ಗೆಲ್ಲ ಹಾಕೋದಕ್ಕೆ ಫಸ್ಟು ರೆಡಿ ಮಾಡ್ಕೊತೀನಿ. ಟೊಮೊಟೊನ ನೀಟಾಗಿ ತೊಳೆದು ಕಟ್ ಮಾಡಿ ಒಳಗಡೆ ಎಲ್ಲ ಕ್ಲೀನಾಗಿದೆಯಾ ಇಲ್ವಾ, ಹುಳ ಇದೆಯಾ ಅದೆಲ್ಲ ನೋಡಿ ಚೆಕ್ ಮಾಡಿ ಒಂದು ಕಡೆ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಮೂಲಂಗಿ ಇದು ಒಂದು ಅರ್ಧ ಕೆ ಜಿಗಿನ್ನ ಜಾಸ್ತಿ ಇದೆ ಮೂಲಂಗಿ. ಇದನ್ನು ನೀಟಾಗಿ ಪೀಲ್ ಮಾಡ್ಕೋಬೇಕು. ತುಂಬ ಗಲೀಜಿರುತ್ತಲ್ವ, ಅದು ಹಂಗೆ ಹಾಕೋಕ್ಕೆ ಮನಸ್ಸು ಬರೋಲ್ಲ, ಮತ್ತು ಸೊ ನೋಡೋಕ್ಕೂ ಕೂಡ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ನೀಟಾಗಿ ಪೀಲ್ ಮಾಡಿದ್ರೆ ಅದರಲ್ಲಿ ಕಲ್ಲು ಏನೂ ಇರೋದಿಲ್ಲ, ನೀಟಾಗಿ ಇರುತ್ತೆ, ತಿನ್ನೋದಕ್ಕೂ ಕೂಡ ಇಷ್ಟ ಆಗುತ್ತೆ ನೋಡ್ತಿದ್ದಂಗೆ. ಸೊ ಹಾಗಾಗಿ ನಾನು ನೀಟಾಗೆಲ್ಲ ಪೀಲ್ ಮಾಡಿ ಕಟ್ ಮಾಡಿ ಇದನ್ನು ಇಟ್ಕೊತಾ ಇದ್ದೀನಿ. ಮತ್ತು ಮೂಲಂಗಿ ಏನಂದರೆ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಗ್ಯಾಸ್ಟ್ರಿಕ್ ಕಡಿಮೆ ಮಾಡುತ್ತೆ, ಡೈಜೆಷನ್ ಪವರ್ ಇಂಪ್ರೂವ್ ಮಾಡುತ್ತೆ. ಸೊ ತುಂಬ ಬೆನಿಫಿಟ್ಸ್ ಇದೆ. ಸೊ ಹಾಗಾಗಿ ರೆಗ್ಯುಲರಾಗಿ ಮೂಲಂಗಿ ತಿನ್ನೋದು ತುಂಬ ಒಳ್ಳೆಯ ಅಭ್ಯಾಸ ಅದು. ಮೂಲಂಗಿ ಸಾಂಬಾರುಗಳಾಗಿರ್ಬೋದು, ಮೂಲಂಗಿನ ಹಾಗೆ ಹಸಿ ತಿಂದರೂ ಸಹ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಈಗ ನಾನು ಮೂಲಂಗಿನ ಯಾ ನಮಗೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡಿ ಅದನ್ನು ನೀರಿಗೆ ಹಾಕಿ ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕೋದು. ಕುಕ್ಕರ್ಗೆ ಮೂಲಂಗಿನ ಹಾಕಿದ್ಮೇಲೆ ಅದಕ್ಕೆ ನಾನೇನು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಒಂದೂವರೆ ಕಪ್ಪು ತೊಗರಿಬೇಳೆ, ತೊಗರಿಬೇಳೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಮೂಲಂಗಿ ಸಾಂಬಾರಿಗೆ. ಅದಾದಮೇಲೆ ಅದಕ್ಕೆ ಸಾಂಬಾರು ಪುಡಿ, ಹುಳಿ ಸಾಂಬಾರು ಪುಡಿ ಏನು ನೀವು ಯೂಸ್ ಮಾಡ್ತೀರಲ್ಲ ಅದು ಒಂದು ಒನ್ ಆ್ಯಂಡ್ ಹಾಫ್ ಸ್ಪೂನ್ ನಾನೀಗ ಹಾಕಿದ್ದೀನಿ ಇಲ್ಲಿ. ಮತ್ತು ಅರಿಶಿನ ಪುಡಿ ಮತ್ತು ಉಪ್ಪು. ನೀರು ಹಾಕಿದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಅದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಹೋಗಬೇಕಿದು. ಒಂದು ವಿಷಲ್ ಹೊಡ್ಸಿದ್ರೆ ಸಾಕು, ತುಂಬ ಬೇಯಿಸೋಕೆ ಹೋಗಬೇಡಿ. ತೆಂಗಿನಕಾಯಿ ಸ್ವಲ್ಪ ತೊಗೊಂಡು ನಾನು ಕಟ್ ಮಾಡಿ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ತುಂಬ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ ಇದಕ್ಕೆ. ನಾವೇನು ಬೇಯಿಸ್ಕೊಂಡಿದ್ವಲ್ಲ ಟೊಮೊಟೊ, ಅದ್ರ ಜೊತೆಗೆ ಸ್ವಲ್ಪ ತೊಗರಿಬೇಳೆ ಎತ್ಕೊಂಡು ಆರಕ್ಕಿಡಿ ಸೈಡಲ್ಲಿ. ನಾನೀಗಾಗಲೇ ತೆಂಗಿನಕಾಯಿ ಸ್ವಲ್ಪ ಮಾತ್ರ ತೊಗೊಂಡಿದ್ದೀನಿ. ಆ ತೆಂಗಿನಕಾಯಿನ ಅಷ್ಟು ಮಾತ್ರನೇ ರುಬ್ಬೋದು, ತುಂಬ ತೆಂಗಿನಕಾಯಿ ರುಬ್ಬಬೇಡಿ, ಸಾಂಬಾರು ಚೆನ್ನಾಗಿರೋದಿಲ್ಲ. ಇದು ಆರಕ್ಕೆ ಸೈಡಲ್ಲಿ ಇಟ್ಬಿಟ್ಟು ಅದು ಆರಿದ ಮೇಲೆ ನೀವು ಮಸಾಲೆ ಹರ್ಕೊಳ್ಳಿ. ತೆಂಗಿನಕಾಯಿಗೆ ನಾನು ಟೊಮೊಟೊ ಮತ್ತು ಬೇಳೆನ ಹಾಕ್ಕೊಂಡು ರುಬ್ತಾಯಿದ್ದೀನಿ. ಸ್ವಲ್ಪ ಮಸಾಲೆ ಬೇಕಾಗಿರೋದ್ರಿಂದ ನಾನು ಚಿಕ್ಕ ಜಾರಲ್ಲಿ ರುಬ್ತಾಯಿದ್ದೀನಿ. ಸೊ ಈಗ ಮಸಾಲೆನ ಡೈರೆಕ್ಟಾಗಿ ನೀವೇನು ಬೇಯಿಸ್ಕೊಂಡಿರೋ ಅದ್ರೊಳಗೆ ಹಾಕಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ರುಬ್ಕೊಂಡು ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತು ಸ್ಟವ್ ಮೇಲೆ ಇಡಬೇಕು. ನಾನು ತುಂಬ ನೀರೇನು ಮಿಕ್ಸ್ ಮಾಡಿಲ್ಲ, ನಾನು ಫಸ್ಟೇ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕಿದ್ದೆ, ಅಷ್ಟೇ ನೀರು ಸಾಕು ನನಗೆ. ನೀವು ನೋಡ್ಕೊಂಡು ನೀರು ಹಾಕ್ಕೋಬೋದು, ತೊಂದರೆ ಇಲ್ಲ. ಈಗ ಸ್ವಲ್ಪ ಕುದಿ ಬರ್ತಿದ್ದಂಗೆ ಉಪ್ಪು ಖಾರ ನೋಡಿಕೊಂಡು ನಿಮ್ಗಿನ್ನೂ ಸ್ವಲ್ಪ ಪುಡಿ ಬೇಕು ಅಂತಂದರೆ ಖಾರದ ಪುಡಿ ಮತ್ತು ಮೆಣ್ ಧನಿಯಾ ಪುಡಿ ಮಿನ್ ಮಿಕ್ಸ್ ಮಾಡ್ಕೊಬೋದು, ಅಥವಾ ಹುಳಿ ಸಾಂಬಾರು ಪುಡಿನ ಇನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಬೋದು. ಉಪ್ಪು ಎಲ್ಲ ನೋಡ್ಕೊಳ್ಳಿ. ಈಗ ಒಂದು ಕಡೆ ಅದು ಕುದಿಯೋಕೆ ಇಟ್ಟಿದ್ದೀನಿ ನಾನು. ಈಗ ಒಗ್ಗರಣೆ ಹಾಕೋತೀನಿ. ಒಗ್ಗರಣೆಗೆ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ನೋಡಿ ಇಲ್ಲಿ ನಾನು ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಒಂದೇ ಪ್ಲೇಟ್ಗೆ ಹಾಕಿಕೊಂಡಿದ್ದೀನಿ. ಫಸ್ಟು ನಾವು ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಸ್ವಲ್ಪ ನೀಟಾಗಿ ಫ್ರೈ ಆಗಬೇಕು, ಅದು ಘಮ ಘಮ ಸ್ಮೆಲ್ ಬರುತ್ತೆ ಫ್ರೈ ಆದಮೇಲೆ, ಅದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಈರುಳ್ಳಿ ಮತ್ತು ಕರಿಬೇವನ್ನ ನಾನು ಹಾಕ್ತಾಯಿದ್ದೀನಿ. ಇದು ನೀಟಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ, ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡಿ. ನಾನೊಂದು ಕಡೆ ಸಾಂಬಾರು ಕುದಿಯೋಕೆ ಇಟ್ಟಿದ್ದೀನಿ, ಆಲ್ಮೋಸ್ಟ್ ಅದು ಕುದ್ದಿದೆ ಈಗಾಗಲೇ. ಸ ಅದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಸೆಟ್ಟಾಗಿರುತ್ತೆ ಮೂಲಂಗಿಗೆ.
ಈಗ ಈ ಒಗ್ಗರಣೆನ ನಾನು ಡೈರೆಕ್ಟ್ ಸಾಂಬಾರಿಗೆ ಆ್ಯಡ್ ಮಾಡ್ತೀನಿ. ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಪ್ಲೀಸ್ ನನ್ನ ಸಪೋರ್ಟ್ ಮಾಡಿ, ಪ್ಲೀಸ್ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ನನಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you so much.